ನಿಮಗೆ EF ಅಂದರೆ ಗೊತ್ತಾ? ಎಜೆಕ್ಷನ್ ಫ್ರ್ಯಾಕ್ಷನ್. ಹಾರ್ಟ್ ಅಟ್ಯಾಕ್ ಆಗಿರೋ ಪೇಷಂಟ್ಸು ಎಕ್ಸಸೈಸ್ ಯಾವ ಥರ ಮಾಡಬೇಕು? ಸೈಕ್ಲಿಂಗ್ ಮಾಡ್ಬೋದಾ? ರನ್ ಮಾಡ್ಬೋದಾ? ಆಂಜಿಯೋಪ್ಲಾಸ್ಟಿ ಮಾಡಿದವರು ಮೆಟ್ಲು ಹತ್ಬೋದಾ? ನಮ್ಮ ಭಾಳಷ್ಟು ಜನ ಪೇಷಂಟ್ಸು ಹಾರ್ಟ್ ಅಟ್ಯಾಕ್ ಆದಮೇಲೆ, ಆಂಜಿಯೋಪ್ಲಾಸ್ಟಿ ಆಗಿ ಸ್ಟಂಟ್ ಆದಮೇಲೆ, ಅಥವಾ ಚೆಸ್ಟ್ ಪೇಯ್ನ್ ಅಂತ ಬಂದು ಆಂಜಿಯೋಪ್ಲಾಸ್ಟಿ ಅಥವಾ ಬೈಪಾಸ್ ಆದಮೇಲೆ ಒಂದು ಕಾಮನ್ ಕ್ವಶನ್ನು, ಸರ್, ನಾವು ಕೆಲಸಕ್ಕೆ ಯಾವಾಗ ಹೋಗ್ಬೋದು, ಯಾವಾಗ ನಾವು ಬ್ಯಾಕ್ ಟು ನಾರ್ಮಲ್ ಆಗ್ಬೋದು, ಯಾವ ರೀತಿ ಎಕ್ಸಸೈಸ್ ಮಾಡ್ಬೋದು, ಮೆಟ್ಲು ಹತ್ಬೋದಾ, ಈ ಥರ ತುಂಬ ಪ್ರಶ್ನೆಗಳನ್ನ ನಿಮ್ಮ ಮನಸ್ಸಲ್ಲಿರ್ಬೋದು. ಇದಕ್ಕೆ ಎರಡು ವಿಷಯಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾರ್ಟ್ ಅಟ್ಯಾಕ್ ಅಂತ ಬಂದಾಗ ಅಥವಾ ಹಾರ್ಟ್ ಹೆಲ್ತ್ ಅಂತ ಬಂದಾಗ, ನಿಮಗೆ ಸ್ಟಂಟ್ ಹಾಕಿದಾಗ ಅಥವಾ ಬೈಪಾಸ್ ಆದ ನಂತರ ನಿಮ್ಮ ಹಾರ್ಟಿನ ಎಜೆಕ್ಷನ್ ಫ್ರ್ಯಾಕ್ಷನ್ ಅಥವಾ ಪಂಪಿಂಗ್ ಕೆಪಾಸಿಟಿ ಅಂತ ನಾವು ಕಾಮನ್ ಲ್ಯಾಂಗ್ವೇಜಲ್ಲಿ ಹೇಳ್ಬೋದು. ಆ ಎಜೆಕ್ಷನ್ ಫ್ರ್ಯಾಕ್ಷನ್ ಯಾವ ಮಟ್ಟಿಗಿದೆ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇದು, ಮತ್ತೆ ಬೇರೆ ಕಡೆ ಬ್ಲಾಕೇಜಸ್ ಏನಾದ್ರು ಉಳ್ಕೊಂಡಿದೆಯಾ ಅಂತ. ಸೊ ಈ ಎರಡು ಪ್ರಶ್ನೆಗಳು ನೀವು ಅರ್ಥ ಮಾಡಿಕೊಂಡ್ರೆ ನಿಮ್ಮ getting back to normalcy easy ಆಗ್ಬೋದು. ಕರಿತೀವಿ. ಈ ಎಜೆಕ್ಷನ್ ಫ್ರ್ಯಾಕ್ಷನ್ನು ನಾರ್ಮಲ್ ಮನುಷ್ಯನಿಗೆ ಸರಿ ಸುಮಾರು 55ರಿಂದ 65ರ ಮಧ್ಯೆ ಇರ್ತದೆ. ಸೊ ಅದು variable, very objective, very subjective ಇರ್ತದೆ ಅದು. ಕೆಲವರು ಅದನ್ನು 55, 60, 65. So anything above 55 is considered normal. So anything below 50 ಅದನ್ನು ನಾವು ಎಜೆಕ್ಷನ್ ಫ್ರ್ಯಾಕ್ಷನ್ ಕಡಿಮೆ ಆಗಿದೆ ಅಂತ ಕರಿತೀವಿ. ಸೊ ಅರೌಂಡ್ 45ಕ್ಕಿಂತ ಕಮ್ಮಿ ಇದ್ದರೆ ಹಾರ್ಟ್ ಫಂಕ್ಷನ್ನು ಸ್ವಲ್ಪ ವೀಕ್ ಆಗಿದೆ ಅಂತ ಕರಿತೀವಿ. ಅದೇ ಹಾರ್ಟ್ ಫಂಕ್ಷನ್ನು 35 to 30, 30 to 35 ಇದ್ದರೆ ತುಂಬ ಸಿವಿಯರಾಗಿ ಇಂಪೇರ್ ಆಗಿದೆ, 35 ಕೆಳಗಿದ್ರೆ ಸಿವಿಯರ್ ಹಾರ್ಟ್ ಫಂಕ್ಷನ್ನು ಡೌನ್ ಆಗಿದೆ ಅಂತ ಕರಿತೀವಿ. ಇದು ಸಿಮ್ಟಮ್ಸ್ ಇದ್ದರೆ ಅದನ್ನು ಹಾರ್ಟ್ ಫೇಲ್ಯೂರ್ ಅಂತ ಕರಿತೀವಿ. ಸೊ ಹಾರ್ಟ್ನ pumping efficiency less than 40, 35% ejection fraction ಇರೋರಿಗೆ ಒಂದು ಥರ ಎಕ್ಸಸೈಸಸ್ ರೆಕಮೆಂಡ್ ಮಾಡ್ತೀವಿ. ಅದೇ ನಾರ್ಮಲ್ ಹಾರ್ಟ್ ಫಂಕ್ಷನ್ ಇರೋರಿಗೆ ಸಾಮಾನ್ಯವಾಗಿ ಯಾವುದೇ ರೀತಿ ಆ್ಯಕ್ಟಿವಿಟಿ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಬಟ್ ಇದರಲ್ಲಿ ಎಷ್ಟೊಂದು ಫ್ಯಾಕ್ಟರ್ಸ್ ಕನ್ಸಿಡರ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಿಮ್ಮ previous level of physical activity ಹೇಗಿತ್ತು, ನಿಮ್ಮ ಫಿಟ್ನೆಸ್ ಲೆವೆಲ್ ಹೇಗಿದೆ, ಆಮೇಲೆ ಇನ್ನೊಂದು ಪಾಯಿಂಟ್ ಹೇಳಿದೆ ನಾನು, ಬೇರೆ ಕಡೆ ಬ್ಲಾಕೇಜಸ್ ಏನಾದ್ರು ಇತ್ತಾ, ಬೇರೆ ಕೋ ಎಕ್ಸಿಸ್ಟೆಂಟ್ ಡಿಸೀಸಸ್ ಏನಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಸುಮಾರಾಗಿ ಹೇಳಬೇಕು ಅಂತಂದರೆ, ನೀವು ಕೇವಲ ಒಂದು ಹಾರ್ಟ್ ಅಟ್ಯಾಕ್ ಅಥವಾ ಬೈಪಾಸ್ ಆಪ್ರೇಷನ್ ಏನೇ ಆಗಿರಲಿ, ರೀಸೆಂಟಾಗಿ ಇವೆಂಟ್ ಆಗಿದ್ದರೆ, ಹಾರ್ಟ್ ಅಟ್ಯಾಕ್ ಆದ ಸುಮಾರು 4 ಟು 6 ವೀಕ್ ತನಕ ತುಂಬ vigorous activities like lifting heavy weights more than 10 kilos ಆಗಲಿ ಅಥವಾ ರನ್ ಮಾಡುವಂಥದ್ದನ್ನು ಮಾಡಬಾರ್ದು ಅಂತ ಹೇಳ್ತೀವಿ. ವೇರಾಸ್ ಇನ್ನೊಂದು ಸ್ಟೇಬಲ್ ಆಂಜೈನಾ ಅಂತ, ಅದಕ್ಕೆ ಆಂಜಿಯೋಪ್ಲಾಸ್ಟಿ ಮಾಡಿದಾಗ, ಅಂದರೆ ಯಾವುದೇ ರೀತಿ ಅಟ್ಯಾಕ್ ಆಗಿರೋದಿಲ್ಲ ಪೇಷಂಟಿಗೆ, ಬಟ್ ಪೇಷಂಟ್ ಚೆಸ್ಟ್ ಪೇನ್ ಅಂತ ನಡೆದಾಗ ಚೆಸ್ಟ್ ಪೇನ್ ಬರುತ್ತೆ, ಹಲವಾರು ತಿಂಗಳುಗಳಿಂದ ಅಂತ ಬರ್ತಾರೆ. ಅಂಥವ್ರಿಗೆ ಆಂಜಿಯೋಗ್ರಾಮ್ ಮಾಡಿದಾಗ ಬ್ಲಾಕೇಜಸ್ ಬರುತ್ತೆ, ಅದಕ್ಕೆ ಆಂಜಿಯೋಪ್ಲಾಸ್ಟಿ ಮಾಡ್ತೀವಿ, ಸ್ಟಂಟ್ ಹಾಕ್ತೀವಿ. ಅವ್ರ ಹಾರ್ಟ್ ಫಂಕ್ಷನ್ ನಾರ್ಮಲ್ ಇರುತ್ತೆ, ಒಂದು ಎರಡು ಕಡೆ ಬ್ಲಾಕೇಜ್ ಇರುತ್ತೆ, ಆ ಸ್ಟಂಟ್ ಹಾಕ್ತೀವಿ.
ಮೋಸ್ಟ್ ಆಫ್ the times ನಾವು ರೇಡಿಯಲ್ ಅಂದರೆ ಕೈಯಿಂದ ಆಂಜಿಯೋಗ್ರಾಮ್ ಮಾಡಿ ಆಂಜಿಯೋಪ್ಲಾಸ್ಟಿ ಮಾಡಿರೋ ಕಾರಣದಿಂದ ನೆಕ್ಸ್ಟ್ ಡೇನೇ ಡಿಸ್ಚಾರ್ಜ್ ಮಾಡ್ಬೋದು. ಅಂಥ patients they can get back to normalcy. ಅವ್ರ ನಾರ್ಮಲ್ ಆ್ಯಕ್ಟಿವಿಟೀಸ್ನ immediately after going back home they can start. Next ಡೇಯಿಂದನೇ walking ಸಹ ಶುರು ಮಾಡ್ಬೋದು. ಎಷ್ಟೊಂದು ಸರಿ ನಾನು ನನ್ನ ಕೆಲವು ಪೇಷಂಟ್ಸು ಡಿಸ್ಚಾರ್ಜ್ ಆಗಿ ವೆರಿ ನೆಕ್ಸ್ಟ್ ಡೇನೇ ಕೆಲಸಕ್ಕೆ ಹೋಗಿರೋ ಉದಾಹರಣೆಗಳು ಸುಮಾರು ಇಟ್ಟಿದ್ದಾವೆ. ಬಟ್ ಇದಕ್ಕೆ ಹಾರ್ಟ್ ಫಂಕ್ಷನ್ ಎಫಿಷಿಯನ್ಸಿ ನಾರ್ಮಲ್ ಆಗಿರಬೇಕು, ಹಾರ್ಟ್ ಅಟ್ಯಾಕ್ ಆಗಿರಬಾರ್ದು, ಬೇರೆ ಕಡೆ ಬ್ಲಾಕೇಜಸ್ ಇರಬಾರ್ದು, ಬೇರೆ ಕಡೆ ಸಿವಿಯರ್ ಬ್ಲಾಕೇಜಸ್ ಇರಬಾರ್ದು, ಮತ್ತು ಬೇರೆ ಕೋಎಕ್ಸಿಸ್ಟಿಂಗ್ ಡಿಸೀಸಸ್ ಆಗಲಿ ಅಥವಾ ಅವ್ರ ವಯಸ್ಸು, ಇದನ್ನು ಸುಮಾರು ಫ್ಯಾಕ್ಟರ್ಸ್ನ ಕನ್ಸಿಡರ್ ಮಾಡಬೇಕಾಗುತ್ತೆ. ಬಟ್ ನಿಮಗೆ ಹಾರ್ಟ್ ಅಟ್ಯಾಕ್ ಆದಾಗ ಕೆಲವರಿಗೆ ಹಾರ್ಟ್ ಪಂಪಿಂಗ್ ಎಫಿಷಿಯನ್ಸಿ ಅಥವಾ EF ಏನಿದೆ ಕಡಿಮೆ ಆಗುತ್ತೆ. ಯಾವಾಗ EF ಕಡಿಮೆ ಆಗುತ್ತೆ, ಎಜೆಕ್ಷನ್ ಫ್ರ್ಯಾಕ್ಷನ್ ಲೆವೆಲ್ ಕಡಿಮೆ ಆಗುತ್ತೆ, ಎಸ್ಪೆಷಲಿ ಸಿವಿಯರ್ ಹಾರ್ಟ್ ಫಂಕ್ಷನ್ ಕಡಿಮೆ ಆದರೆ, ಲೈಕ್ 40% ಆರ್ ಬಿಲೋ ಹೋದರೆ, ಅಂಥವರು 4 ಟು 6 ವೀಕ್ಸ್ ತನಕನೂ ನಿಧಾನವಾಗಿ ಮನೆ ಒಳಗೆ ಓಡಾಡೋದು ಅಥವಾ ಮನೆ ಸುತ್ತ ಸೂಪರ್ವೈಸ್ಡ್ ಇದರಲ್ಲಿ ವಾಕಿಂಗ್ ಮಾಡುವಂಥದ್ದು ಒಳ್ಳೆಯದು. ರೆಸ್ಟಿಂಗ್ ಅಂದರೆ ಕೂತ್ಕೊಂಡಾಗ ಅಥವಾ ಮಲ್ಕೊಂಡಾಗ ಅವ್ರಿಗೆ ಏನಾದ್ರು ಸಿಂಪ್ಟಮ್ ಬರ್ತದೆ, ಅಂಥವ್ರು ಯಾವುದೇ ರೀತಿ ಆ್ಯಕ್ಟಿವಿಟೀಸ್ನು ಸಹ ಮಾಡದೇ ಇರೋದು ಫಾರ್ ಟಿಲ್ ನಿಮ್ಮ ಮೆಡಿಕಲ್ ಸ್ಟೆಬಿಲೈಸೇಷನ್ ಆಗೋ ತನಕನೂ ಅವಾಯ್ಡ್ ಮಾಡೋದು ಒಳ್ಳೆಯದು. ಸೊ ಈ ಹಾರ್ಟ್ ಅಟ್ಯಾಕ್ ಆಗಿ ಆ್ಯಂಜಿಯೋಪ್ಲಾಸ್ಟಿ ಆಗಿ ಪೇಷಂಟು ತುಂಬ ಸೀರಿಯಸ್ ಆಗಿ ಹೊರಗಡೆ ಬಂದಿದ್ದಾರೆ, ಅಂಥವರಿಗೆ maybe 1 or 2 months ತನಕ ನಾವು ಸಿವಿಯರ್ ಸಿ ಸಿ ತುಂಬ ಹೆವಿ ಆ್ಯಕ್ಟಿವಿಟೀಸ್ನ ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೀವಿ. ಅದೇ ಆ್ಯಂಜಿಯೋಪ್ಲಾಸ್ಟಿ ಆಗಿ ಸ್ಟಂಟ್ ಹಾಕಿ ಹಾರ್ಟ್ ಫಂಕ್ಷನ್ ನಿಯರ್ಲಿ ನಾರ್ಮಲ್ ಇದ್ದರೆ within 1 to 2 weeks ಅವರು ತಮ್ಮ ಕೆಲಸಗಳಿಗೆ ಮರಳ್ಬೋದು, ಮೆಟ್ಲೆಲ್ಲ ಹತ್ಬೋದು. ಈವನ್ ಸಾಮಾನ್ಯವಾಗಿ ಅವ್ರು ಎಲ್ಲ ರೀತಿಯ ಆ್ಯಕ್ಟಿವಿಟೀಸ್ ಮೊದಲು ಏನು ಮಾಡ್ತಿದ್ರು ಅದನ್ನು, ಎಸ್ಪೆಷಲಿ ಬೈಕ್ ಹೊಡೆಯೋದು ಅಥವಾ ತಮ್ಮ ರೆಗ್ಯುಲರ್ ಸೈಕ್ಲಿಂಗ್ ಮಾಡುವಂಥದ್ದಾಗಲಿ ಅಥವಾ ಹೆಣ್ಮಕ್ಳು ಮನೆ ಕೆಲಸ ಮಾಡುವಂಥದ್ರ ಬಗ್ಗೆ ಕೇಳ್ತಾರೆ. ಸೊ ಈ ಎಲ್ಲ ಆ್ಯಕ್ಟಿವಿಟೀಸ್ನು ಅವ್ರ ಹಾರ್ಟ್ ಫಂಕ್ಷನ್ ನಾರ್ಮಲ್ ಇದ್ದು ಆಂಜಿಯೋಪ್ಲಾಸ್ಟಿ ಮಾಡಿ ಪೇಷಂಟ್ ಆರಾಮಿದ್ದಾರೆ ಅಂತಂದರೆ ನಾವು ಓಕೆ ಅಂತ ಹೇಳ್ತೀವಿ. ಅದೇ ಹಾರ್ಟ್ ಫಂಕ್ಷನ್ ವೀಕ್ ಇದ್ದರೆ ಅಂಥವ್ರು ಹೆವಿ ಆ್ಯಕ್ಟಿವಿಟೀಸ್ನ ಅವಾಯ್ಡ್ ಮಾಡ್ಬೋದು. ಇದನ್ನು ಮೆಜರ್ ಮಾಡಲಿಕ್ಕೆ ಒಂದು ಮೆಟ್ಸ್ ಅಂತ ನಾವು ಅಸೆಸ್ ಮಾಡ್ತೀವಿ, ಮೆಟಬಾಲಿಕ್ ಈಕ್ವಲೆಂಟ್ಸ್ ಅಂತ. ಅದ್ರ ಬಗ್ಗೆ ನಾನು ಬೇರೆ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಬಟ್ ಜನರಲಿ ಹೇಳಬೇಕು ಅಂತಂದರೆ, ಹಾರ್ಟ್ ಫಂಕ್ಷನ್ನು ನಿಮ್ಮದು ಓಕೆ ಇದೆ, ಎಜೆಕ್ಷನ್ ಫ್ರಾಕ್ಷನ್ ಚೆನ್ನಾಗಿದೆ, ಆಂಜಿಯೋಪ್ಲಾಸ್ಟಿಗೆ ಆಗಿ ಬ್ಲಾಕ್ ಕ್ಲಿಯರ್ ಆಗಿದೆ, ನೀವು ಮೆಡಿಕೇಶನ್ ಕರೆಕ್ಟಾಗಿ ತೊಗೊಳ್ತಾ ಇದ್ದೀರಾ, ನಿಮ್ಮ ಫಿಸಿಕಲ್ ಫಿಟ್ನೆಸ್ ಚೆನ್ನಾಗಿದೆ ಅಂತಂದರೆ, from very next day you can get back to your normalcy. Walk ಮಾಡ್ಬೋದು, ಓಡಾಡ್ಬೋದು, ನಿಮ್ಮ ಫಿಟ್ನೆಸ್ನಲ್ಲಿ ಚೆನ್ನಾಗಿದೆ, ಈವನ್ ರನ್ನಿಂಗ್ ಕೂಡ ಮಾಡ್ಬೋದು. ಅದೇ ನಿಮಗೆ ಹಾರ್ಟ್ ಅಟ್ಯಾಕ್ ಆಗಿ ಹಾರ್ಟ್ ಫಂಕ್ಷನ್ ಏನಾದ್ರು ವೀಕ್ ಆಗಿದ್ದರೆ ಮಾತ್ರ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗುತ್ತೆ. ಇದಕ್ಕೆ ಮುಂಚೆ ಯಾವುದೇ ರೀತಿ ಏನು ಎಕ್ಸಸೈಸ್ ಆ್ಯಕ್ಟಿವಿಟೀಸ್ನ ತಗೊಳ್ಳೋ ಮೊದಲು ನಿಮ್ಮ ಕಾರ್ಡಿಯಾಲಜಿಸ್ಟನ್ನ ಅಥವಾ ನಿಮ್ಮ ಫಿಸಿಷಿಯನ್ನಾಗಲಿ ಅಥವಾ ನಿಮ್ಮ ಫಿಸಿಯೋಥೆರಪಿಸ್ಟ್ನಾಗಲಿ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಎಸ್ಪೆಷಲಿ ಹಾರ್ಟ್ ಫೇಲ್ಯೂರ್ ಅಂತ ಏನು ಕೇಳಿದೆ ನಾನು, 35%ಗಿಂತ ಕಮ್ಮಿ ಇರೋರಿಗೆ, ಅವರಿಗೆಲ್ಲ ಸುಮಾರಷ್ಟು ಮೆಡಿಕೇಷನ್ ಶುರು ಮಾಡಿರ್ತೀವಿ ಹಾರ್ಟ್ ಪಂಪಿಂಗ್ ಇಂಪ್ರೂವ್ ಮಾಡೋಕ್ಕೆ. ಸೊ ಆ ಥರ ಶುರು ಮಾಡಿದಾಗ ಇನಿಷಿಯಲಿ BP ಸ್ವಲ್ಪ ಲೋ ಇರುತ್ತೆ. ಅಂಥವ್ರು ತುಂಬ heavy activities like fast walk ಮಾಡೋದು, ಬ್ರಿಸ್ಕ್ ವಾಕಿಂಗ್ ಮಾಡೋಕ್ಕೆ ಹೋಗೋದು, ಅಂಥದ್ದೆಲ್ಲ ಮಾಡೋಕ್ಕೆ ಹೋದರೆ BP drop ಆಗೋದು ಅಥವಾ ಸಡನ್ನಾಗಿ ಉಸಿರಾಟ ತೊಂದರೆ ಆಗುವಂಥದ್ದು, ಇದೆಲ್ಲ ಚಾನ್ಸಸ್ ಇರುತ್ತೆ. ಸೊ ಈ ಕಾರಣಗಳಿಂದ ಈ ಥರ ಪೇಷಂಟ್ಸು ಸಾಮಾನ್ಯವಾಗಿ Ejection fraction less than 40, 35% ಇದ್ದು ಮೆಡಿಕೇಷನ್ ಶುರು ಮಾಡಿದ ಹೊಸತರಲ್ಲಿ, ಎಸ್ಪೆಷಲಿ ಫಸ್ಟ್ 1 ಟು 2 ವೀಕ್ಸಲ್ಲಿ ಹೊರಗಡೆ ವಾಕಿಂಗ್ ಮಾಡೋದು ಇದೆಲ್ಲ ಒಳ್ಳೆಯದಲ್ಲ. ಈವನ್ ಮೆಟ್ಲುಗಳನ್ನ ಹತ್ತುವಾಗೂ ಸಹ ತುಂಬ ಹುಷಾರಾಗಿರ್ಬೇಕಾಗತ್ತೆ. ಸೊ ಈ ವಿಷಯಗಳನ್ನ ಮನದಟ್ಟಾಗಿಟ್ಕೊಂಡು ನಾವು ನಮ್ಮ ಎಕ್ಸಸೈಸ್ನ ಮಾಡಬೇಕಾಗತ್ತೆ. ಅದೇ ಎಷ್ಟೊಂದು ಸರಿ ಆಂಜಿಯೋಗ್ರಾಮ್ ಮಾಡಿ ಮೈಲ್ಡ್ ಬ್ಲಾಕೇಜ್ ಇದೆ, ಹಾರ್ಟ್ ಫಂಕ್ಷನ್ ನಾರ್ಮಲ್ ಇದೆ, ಅವರಿಗೆ ಯಾವುದೇ ರೀತಿ ಆಕ್ಟಿವಿಟಿ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಅವ್ರು ಎಲ್ಲ ರೀತಿ ಕೆಲಸಗಳನ್ನ, ಎಲ್ಲ ರೀತಿ ತಮ್ಮ ಆಕ್ಟಿವಿಟೀಸ್ನು ಕೂಡ ಮಾಡ್ಕೋಬೋದಾಗುತ್ತೆ. ಬಟ್ ಒಂದು ವಿಷಯ ಅರ್ಥ ಮಾಡ್ಕೋಬೇಕು, ಎಲ್ಲರೂ ಒಂದೇ ಥರ ಇರೋದಿಲ್ಲ. So there is no one advice that fits everyone. So ಒಬ್ಬೊಬ್ಬರಿಗೆ ಒಂಥರ ಇರುತ್ತೆ, ನಿಮ್ಮ ಬಯಾಲಜಿ ಒಂಥರ ಇರುತ್ತೆ. ಇದು ಜನರಲ್ ರೆಕಮೆಂಡೇಷನ್ನು. ತುಂಬ ಜನ ಕೇಳ್ತಾ ಇರ್ತಾರೆ, ಸರ್ ಎಕ್ಸಸೈಸ್ ಮಾಡ್ಬೋದಾ, ಇದು ಮಾಡ್ಬೋದಾ, ರನ್ನಿಂಗ್ ಮಾಡ್ಬೋದಾ, ಸೈಕಲ್ ಹೊಡಿಬೋದಾ, ಕೆಲಸಕ್ಕೆ ಹೋಗ್ಬೋದಾ, ಬೈಕ್ ಹೊಡಿಬೋದಾ ಅಂತ. ಈ ಎಲ್ಲ ಪ್ರಶ್ನೆಗಳಿಗೆ ಮೇಯ್ನ್ಲಿ ಇವೆರಡು ಮೂರು ಪಾಯಿಂಟ್ಸ್ನ ನೀವು ಗೊತ್ತಿರಬೇಕಾಗತ್ತೆ. ಒಂದು, ನಿಮ್ಮ ಹಾರ್ಟಿನ ಎಜೆಕ್ಷನ್ ಫ್ರ್ಯಾಕ್ಷನ್ ಲೆವೆಲ್ ಚೆನ್ನಾಗಿದೆಯಾ, 50% ಆರ್ ಎಬೋವ್ ಇದೆಯಾ? ಎರಡನೇದು, ನಿಮ್ಮ ಕಡೆ ಬೇರೆ ಕಡೆ ಸಿಗ್ನಿಫಿಕೆಂಟ್, ಲೈಕ್ ಬೇರೆ ಈಗ ಒಂದೇ ಕಡೆ ಆಂಜಿಯೋಪ್ಲಾಸ್ಟಿ ಆಗಿ ಬೇರೆ ಕಡೆ ಇನ್ನೂ ಪರ್ಸಿಸ್ಟೆಂಟ್ ಬ್ಲಾಕೇಜಸ್ ಅಂಥವ್ರು ಸಹ ಆಕ್ಟಿವಿಟೀಸ್, ತುಂಬ ಹೆವಿ ಆಕ್ಟಿವಿಟೀಸ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಮೂರನೇದು, ನಿಮ್ಮ ಫಂಕ್ಷನಲ್ ಸ್ಟೇಟಸ್ ಮೊದಲು ಹೆಂಗಿತ್ತು ಅಂತ. ತುಂಬ ಜನಕ್ಕೆ ಮೊದಲು ಅವರು ಭಾಳ ಇನ್ಆಕ್ಟಿವ್ ಆಗಿರುತ್ತಾರೆ. ಸಡನ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಿದ್ದಂಗೆ ಅಥವಾ ಆಂಜಿಯೋಪ್ಲಾಸ್ಟಿ ಆಗ್ತಂಗೆ they becomes very much aware and ಒಂದೇ ಸರಿ ಓಡೋದಕ್ಕೆ ಅಂಥವೆಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು. ಸೊ ಮೊದಲಿಂದ ನಿಮ್ಮ ಫಿಟ್ನೆಸ್ ಲೆವೆಲ್ ಮಾಡ್ರೇಟ್ ಆಗಿ ನೀವು ಚೆನ್ನಾಗಿ ಆಕ್ಟಿವ್ ಇದ್ರಿ ಅಂತಂದರೆ ಅದೇ ಆಕ್ಟಿವಿಟೀಸ್ನ ನೀವು ಕಂಟಿನ್ಯೂ ಮಾಡ್ಬೋದಾಗುತ್ತೆ. ಬಟ್ ರಿಮೆಂಬರ್, ಯಾವುದೇ ಆಕ್ಟಿವಿಟೀಸು ಎಕ್ಸಸೈಸ್ ಮಾಡೋದ್ರಿಂದಾಗಲಿ ಇದರಿಂದ ಹಾರ್ಟ್ಗೆ ಡ್ಯಾಮೇಜ್ ಆಗುತ್ತೆ ಅನ್ನೋದೆಲ್ಲ ತಪ್ಪು. ಇನ್ಫ್ಯಾಕ್ಟ್ ಹಾರ್ಟ್ ಅಟ್ಯಾಕ್ ಆಗಿ ಎಷ್ಟೊಂದು ನಮ್ಮ ಪೇಷಂಟ್ಸ್, ನಾನು ನೋಡಿರುವಂಥ ಮ್ಯಾನ್ಯುಯಲ್ ಲೇಬರ್ಸು, they unfortunately ಅವ್ರು ಹೊಟ್ಟೆ ಹೊರೆಯೋ ಸಲುವಾಗಿ ಕೆಲಸ ಮಾಡಲೇಬೇಕಾಗುತ್ತೆ. ನಾನು ನೋಡಿರಂಗೆ ಒಬ್ಬ ಪೇಷಂಟು ತುಂಬ ಹಾರ್ಟ್ ಫಂಕ್ಷನ್ ವೀಕ್ ಇದ್ರೂ ಸಹ ಅವನು he got back to normalcy. ಮತ್ತು ಅವನು ಈಗ ಈ ಮೂಟೆ ಹೊರುವಂಥ ಕೆಲಸವನ್ನು ಸಹ ಮಾಡ್ತಾನೆ. ಸೊ ಒಂದು ಇಂಡಿವಿಜುವಲೈಸ್ಡ್, ಒಬ್ಬೊಬ್ಬರಿಗೆ ಒಂದೊಂದು ಥರ ಅಪ್ರೋಚ್ ಇರುತ್ತೆ. ಸೊ ಅದನ್ನು ಎಲ್ರಿಗೂ ಜನರಲೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಸ್ಟಿಲ್ ಈ ಅಂಶಗಳನ್ನ ಮನಗಟ್ಕೊಂಡು ನಿಮ್ಮ ಎಕ್ಸಸೈಸ್ ಲೆವೆಲ್ನ ನೀವು ಎಕ್ಸಸೈಸ್ನ ನಾವು ಮಾಡಬೇಕಾಗತ್ತೆ. ಎಕ್ಸಸೈಸ್ ಮಾಡದೆ ಮನೇಲಿ ಕೂತ್ಕೊಳ್ಳುವಂಥ ನೆಸೆಸಿಟಿ ಮೋಸ್ಟ್ಲಿ ಯಾವ ಪೇಷಂಟಿಗೂ ಬೇಕಾಗೋದಿಲ್ಲ. ಹಾರ್ಟ್ ಅಟ್ಯಾಕ್ ಆಗಿ ಸರ್ವೈವ್ ಆಗಿರೋ ಪೇಷಂಟ್ಸ್ಗೆ very handful, maybe 10 to 15% patients ಮಾತ್ರ ಆ ಥರ ಬೆಡ್ ರಿಸ್ಟ್ರಿಕ್ಷನ್ ಹೇಳ್ತೀವಿ. ಮೋಸ್ಟ್ಲಿ ಒಂದು 70 to 80% even serious heart attack ಆದರೂ ಸಹ they can walk around in the house, they can take bath, they can ಏನೋ ಮನೇಲಿ ಅಡುಗೆ ಮಾಡುವಂಥ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡ್ರೆ ಆ್ಯಕ್ಚುಲಿ ಅವರು ಮೈಂಡ್ ಫ್ರೀ ಆಗಿರುತ್ತೆ. ಸೊ ಇದನ್ನು ಅದೇ ನಮ್ಮ ನಮ್ಮ ಇಕಿಗಾಯಿನ ನಾವು, that's what I keep saying, ನಮ್ಮ ಇಕಿಗಾಯಿನ ನಾವು ಫೈಂಡ್ ಔಟ್ ಮಾಡ್ಕೋಬೇಕು. ನಮ್ಮ ಪರ್ಪಸ್ ಇನ್ ಲೈಫ್ ಇರುತ್ತೆ, ಆ ಪರ್ಪಸ್ ಇನ್ ಲೈಫ್ನ ನಾವು ಯಾವತ್ತೂ ಬಿಡಬಾರ್ದು. ಸೊ ನಾವು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನೀವು ರೆಸ್ಟ್ ಮಾಡಿದರೆ ನಿಮ್ಮ ಬಾಡಿ ರೆಸ್ಟ್ ಹಿಡಿಯುತ್ತೆ. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಆ್ಯಕ್ಟಿವಿಟೀಸ್ನ ಬಿಡಬೇಡಿ. Get back to normalcy as early as possible. Have a positive outlook following a heart attack and you will have a wonderful out.
ನಾನು Dr Sreevatsa Nadig. I am practicing cardiologist since last 10 years at NH Shivamogga. Follow me for more information on heart health.